ನಮಸ್ಕಾರ ಬಂಧುಗಳೇ, ಹೇಗಿದ್ದೀರಿ? ನಮ್ಮೂರ ಶಾಲೆ ಇದು ನಮ್ಮ ಇತಿಹಾಸದ ಶಾಲೆ, ನನ್ನ ಹೃದಯದ ಗರ್ಭಗುಡಿ ಹಿರೇಬಾದವಾಡಗಿ ಸರ್ಕಾರಿ ಪ್ರಾಥಮಿಕ ಶಾಲೆ. ಇದು ಕೇವಲ ಇಟ್ಟಿಗೆ ಗೋಡೆಯಲ್ಲ, ನನ್ನ ಬಾಲ್ಯದ ಆಕಾಶ, ನನ್ನ ಕನಸುಗಳ ತೊಟ್ಟಿಲು, ನನ್ನ ಹೃದಯದ ಮೊದಲ ಹಬ್ಬ. ಇಲ್ಲಿ ಗಾಳಿಯಲ್ಲಿ ನನ್ನ ನಗು ತೇಲುತ್ತಿತ್ತು, ಗೋಡೆಗಳ ಮೌನದಲ್ಲಿ ಕತೆಗಳು ಮೊಳಗುತ್ತಿದ್ದವು, ಮಣ್ಣಿನ ಹಾದಿಯಲ್ಲಿ ಆಟದ ನೃತ್ಯ ನಾಟಕ ಅರಳುತ್ತಿದ್ದವು. ಇಲ್ಲೇ ಅಕ್ಷರ ಹಿಡಿದು, ಇಲ್ಲೇ ಕನಸು ಬರೆದು, ಇಲ್ಲೇ ಬದುಕಿಗೆ ಬಣ್ಣ ಹಚ್ಚಿದೆ. ಕಿಟಕಿಗಳ ಬೆಳಕು ಜ್ಞಾನವಾಗಿ ಹೊಳೆಯಿತು, ಮಾಸ್ತರರ ಮಾತು ಹೃದಯದ ರೆಕ್ಕೆಗಳಾದವು. ಈ ಮೈದಾನದ ಕೂಗಿನ ಪ್ರತಿಧ್ವನಿ ಇಂದಿಗೂ ಹೃದಯದ ತಂತಿಯನ್ನು ತಟ್ಟುತ್ತದೆ. ಆದರೆ ಇಂದು ಗೋಡೆಗಳು ಮಂಕು ಮುಸುಕಿವೆ, ಕಂಬಗಳು ತೇವಗೊಂಡಿವೆ. ಸಾವಿರ ನೆನಪು ಹೊತ್ತ ಮಂದಿರ ದುರಸ್ತಿಯ ಬೇಡಿಕೆಯಲ್ಲಿ ಮೌನವಾಗಿದೆ. ಇದು ಕೇವಲ ಕಟ್ಟಡದ ಕುಸಿತವಲ್ಲ, ಇದು ನೆನಪುಗಳ ನಡುಕ, ಬಾಳಿನ ಬೇರುಗಳ ನೋವು. ಆದರೂ ನಂಬಿಕೆ ಜೀವಂತವಾಗಿದೆ. ಮಕ್ಕಳ ನಗುವಿನಲ್ಲಿ ಇದು ಅರಳುತ್ತದೆ, ಕಲಿಕೆಯ ಕಿರುಚಾಟದಲ್ಲಿ ಇದು ನಗುತ್ತದೆ, ಭವಿಷ್ಯದ ಕನಸುಗಳಲ್ಲಿ ಮತ್ತೆ ಹೊಳೆಯುತ್ತದೆ ಎಂಬುವ ನಂಬಿಕೆ, ಭರವಸೆ ಇದೆ. ನಮ್ಮ ಕರ್ತವ್ಯ ಈ ಮಂದಿರಕ್ಕೆ ಮತ್ತೆ ಬಣ್ಣ ತುಂಬುವುದು, ನೆನಪುಗಳ ಹೊಸ ಉಸಿರು ನೀಡುವುದು, ಮಕ್ಕಳ ನಗುವಿನ ಜೀವ ತುಂಬುವುದು. ಏಕೆಂದರೆ ನಮ್ಮೂರಿನ ಶಾಲೆ ಕೇವಲ ಪಾಠಶಾಲೆಯಲ್ಲ, ಇದು ನಮ್ಮ ಆತ್ಮದ ನಾಡಿ, ನಮ್ಮ ಬದುಕಿನ ಶಾಶ್ವತ ದೀಪ. ಇದು ನಮ್ಮ ಹೊಣೆ. ಈ ಕನ್ನಡ ತೊಟ್ಟಿಲನ್ನು ಉಳಿಸಿ ಬೆಳೆಸಿ ಮಕ್ಕಳ ಕನಸುಗಳಿಗೆ ಬೆಳಕು ತುಂಬುವುದು. ಕನ್ನಡ ಶಾಲೆ ಉಳಿಸಿ, ಕನ್ನಡ ಶಾಲೆ ಬೆಳೆಸಿ. ಜೈ ಕರ್ನಾಟಕ, ಜೈ ಹಿಂದ್.